ಚಿಂತಾಮಣಿಯ ಯುವ ಶಕ್ತಿಯ ಭವಿಷ್ಯ ರೂಪಿಸಲು JKಕೃಷ್ಣಾರೆಡ್ಡಿ IAS/KAS ವಿದ್ಯಾರ್ಥಿ ವೇತನ IAS/KAS ತರಗತಿಗಳ ಉದ್ಘಾಟನಾ ಸಮಾರಂಭ ಮತ್ತು JKಕೃಷ್ಣಾರೆಡ್ಡಿ IAS/KAS ವಿದ್ಯಾರ್ಥಿ ವೇತನ ಸರ್ಟಿಫಿಕೇಟ್ ವಿತರಣಾ ಸಮಾರಂಭ. ನಮ್ಮ ಚಿಂತಾಮಣಿಯ ಯುವ ಶಕ್ತಿಗೆ ಸಿವಿಲ್ ಸೇವೆಗಳ ಕನಸು ಕಾಣಲು ಮತ್ತು ಅದನ್ನು ನನಸಾಗಿಸಲು ಇದೀಗ ಒಂದು ಭವ್ಯ ಅವಕಾಶ ಸಿಕ್ಕಿದೆ. JKಕೃಷ್ಣಾರೆಡ್ಡಿ ವಿದ್ಯಾರ್ಥಿ ವೇತನ ಪರೀಕ್ಷೆಯ ಮೂಲಕ ಸಾವಿರಾರು ಕನಸುಗಳಿಗೆ ಜೀವ ತುಂಬುವ ಪ್ರಯತ್ನ ಯಶಸ್ವಿಯಾಗಿದೆ. ಮೇ 11, 2025ರಂದು ಪ್ರಗತಿ ಕಾಲೇಜಿನಲ್ಲಿ ನಡೆದ ಪರೀಕ್ಷೆಯಲ್ಲಿ 524ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇದು ನಮ್ಮೂರಿನ ಯುವಕರಲ್ಲಿರುವ ಅಚಲ ಸಂಕಲ್ಪ ಮತ್ತು ದೇಶ ಸೇವೆ ಮಾಡುವ ಹಂಬಲಕ್ಕೆ ಸಾಕ್ಷಿ. ಯಾವುದೇ ತಾರತಮ್ಯವಿಲ್ಲದೆ ಕೇವಲ ಸಾಮರ್ಥ್ಯದ ಆಧಾರದ ಮೇಲೆ 246 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಸ್ಪರ್ಧಾ ಲಯನ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ IAS/KAS ಪರೀಕ್ಷೆಗಳಿಗೆ ಸಂಪೂರ್ಣ ಉಚಿತ ತರಬೇತಿ ದೊರೆಯಲಿದೆ. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತ ಕೊಡುಗೆ. ಈ ವಿದ್ಯಾರ್ಥಿ ವೇತನದ ಮುಖ್ಯ ಉದ್ದೇಶವೇ ಚಿಂತಾಮಣಿಯ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವರಿಗೆ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುವುದು. ಪ್ರಗತಿ ಕಾಲೇಜಿನಲ್ಲಿ ನಡೆಯುವ ಉನ್ನತ ಗುಣಮಟ್ಟದ ತರಬೇತಿಯ ತರಗತಿಗಳಲ್ಲಿ ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಮತ್ತು ಎಲ್ಲಾ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಸಮಗ್ರ ಮಾರ್ಗದರ್ಶನ ಸಿಗಲಿದೆ. ಭಾನುವಾರ ಜೂನ್ 15, 2025ರಂದು ಚಿಂತಾಮಣಿಯ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ನಡೆದ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭವು ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಗಳಾಗಿ ಭಾರತದ ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶರಾದ ಮಾನ್ಯ ನ್ಯಾಯಮೂರ್ತಿ ವಿ ಗೋಪಾಲಗೌಡರು, ನಮ್ಮ ಸಂಸದರಾದ ಎಂ ಮಲ್ಲೇಶ್ ಬಾಬು ಮತ್ತು ಸ್ಪರ್ಧಾ ಲಯನ್ಸ್ನ ನಿರ್ದೇಶಕಿ ಶ್ರೀಮತಿ ದೀಪಿಕಾ ಕೆಪಿ ಅವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನ ಅಭಿನಂದಿಸಿದರು. ಎಲ್ಲ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ತರಗತಿಗಳು ಜುಲೈ 2025ರ ಮೊದಲ ವಾರದಿಂದಲೇ ಪ್ರಾರಂಭವಾಗಲಿವೆ. ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಲು ಸಿದ್ಧರಾಗಿ.
ಸುಮಾರು ಒಂದು 400 ವಿದ್ಯಾರ್ಥಿಗಳಿಗೆ ನಾವು ಮಾಡಿದ್ವಿ.
JKಕೃಷ್ಣಾರೆಡ್ಡಿ ಮತ್ತು ಸ್ಪರ್ಧಾ ಲಯನ್ಸ್ನ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಚಿಂತಾಮಣಿಯ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನ ರಾಷ್ಟ್ರದ ಸೇವೆಗೆ ಸಿದ್ಧಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದ್ದಾರೆ.
ಆದರೆ ಕಳೆದ ಬಾರಿ ಮಾಡಿದ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೋಪಾಲಗೌಡ ಸರ್ ಅವರನ್ನ ನಾವು ಕೇಳಿದಾಗ ಅವರು ಬಹಳ ಒಂದು ರೀತಿಯಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಯುವಕರಿಗೆ ಕೊಡಬೇಕು, ಖಂಡಿತ ನಾನು ಬರ್ತೇನೆ ಅನ್ನುವಂಥ ಮಾತನ್ನ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಿವೃತ್ತ ನ್ಯಾಯಮೂರ್ತಿಗಳು, ಬಹುಶಃ ಇವರು ಕರ್ನಾಟಕ ಕೂಡ ಬರ್ತೀನಿ ಸರ್ ಅಂತ ಹೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಜೊತೆಗೆ ಈ ಒಂದು ವೇದಿಕೆಯನ್ನ ಹಂಚಿಕೊಂಡಿರ್ತಕ್ಕಂಥ ಆ ಸ್ಪರ್ಧಾಲಯನ ಒಂದು ಸಂಸ್ಥಾಪಕರಾದಂಥ ದೀಪ್ತಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಬಹುಶಃ ಕಳೆದ ಒಂದು ತಿಂಗಳ ಹಿಂದೆ ಸ್ಪರ್ಧಾಲಯನವರು ಒಂದು ಟೆಸ್ಟ್ ಕಂಡಕ್ಟ್ ಅನ್ನು ಮಾಡಿದ್ರು. ಆ ಟೆಸ್ಟ್ ಕಂಡಕ್ಟ್ ಅಲ್ಲಿ ಸುಮಾರು 514 ವಿದ್ಯಾರ್ಥಿಗಳು, ಬಹುಶಃ ಸರ್ಕಾರಗಳು ಯಾವ ರೀತಿ ಆ ಟೆಸ್ಟ್ ಕಂಡಕ್ಟ್ ಅನ್ನ ಮಾಡ್ತಾರೆ ಅದೇ ರೀತಿ ನಮ್ಮ ನಗರ ಭಾಗದಲ್ಲಿ ಕೂಡ ಮಾಡಿದ್ರು. ಬಹಳ ಚೆನ್ನಾಗಿ ಅದನ್ನ ನೋಡಿದಾಗ ಎಲ್ಲೂ ಕೂಡ ಲೋಪದೋಷಗಳಿರಲಿಲ್ಲ. 524 ಸ್ಟೂಡೆಂಟ್ಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ನಾವು ಮೊದಲ ಹಂತದಲ್ಲಿ 100 ವಿದ್ಯಾರ್ಥಿಗಳನ್ನ, 100 ಯಾರು 100 ಸ್ಟೂಡೆಂಟ್ ಕ್ವಾಲಿಫೈ ಆಗ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರು. ಹಾಗಾಗಿ 100 ವಿದ್ಯಾರ್ಥಿಗಳನ್ನ ಇವತ್ತು ಆಯ್ಕೆ ಮಾಡಿ ಇವತ್ತು ಬಹುಶಃ ದಿನಾಂಕ ಇದೇ ತಿಂಗಳು 26ನೇ ತಾರೀಕಿಂದ ಆ ತರಗತಿಗಳು, ಆ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತೆ. ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಮೊದಲ ಹಂತದಲ್ಲಿ 100 ವಿದ್ಯಾರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ತಿಂಗಳು 26ನೇ ತಾರೀಕಿಂದ ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಅನಂತರ ಕಡೆಯಲ್ಲಿ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಜೊತೆಗೆ ನಮ್ಮ ಸ್ಪರ್ಧಾಲಯದವರು ನನಗೆ ಇನ್ನೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ರಿ. ನಾನು ಹೇಳಿದೆ ಅವರಿಗೆ, ನಮ್ಮ ರಘು ಅವ್ರಿಗೆ ಹೇಳಿದೆ ನಾನು, ಇದು 3 ತಿಂಗಳುಗಳ ಕಾಲ ಇದು ನಡೀಲಿ, ಅನಂತರ ಮತ್ತೆ 100 ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಮತ್ತೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ತೇನೆ ಅಂತಂದ ಮಾತನ್ನ. ಯಾಕಂದ್ರೆ ಮೊದಲ ಸಾರಿ ನಾವು ಮಾಡಿದಾಗ ನನಗೆ ಅಷ್ಟೊಂದು ತೃಪ್ತಿ ತಂದಿರಲಿಲ್ಲ. ಈ ಸಾರಿ ಯಾಕೋ ಆ ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನ್ಗೆ ಅನಿಸ್ತು ಬಹಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಬಹುಶಃ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ಅನುಕೂಲ ಆಗ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಹಾಗಾಗಿ ಎರಡನೇ ಹಂತದಲ್ಲಿ 100 ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಇವತ್ತು ನಿಜವಾಗ್ಲೂ ಕೂಡ ನನಗೆ ಒಂದು ಕನಸು. ಇವತ್ತು ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಎಲ್ಲಾದ್ರೂ ಏನಕ್ಕಾದ್ರೂ ಹೋದಾಗ ನಾವು ಕೋಲಾರ, ನಾವು ಚಿಂತಾಮಣಿ ಅಂದ್ರೆ ಚಿಕ್ಕಬಳ್ಳಾಪುರ, ಕೋಲಾರ ಅಂತ ಹೇಳಿದ್ರೆ ಅವರು ಏನ್ ಹೇಳ್ತಾರೆ ಅಂದ್ರೆ, KAS ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ರೆ, ಇವತ್ತು ಅಂದ್ರೆ ಯಾಕ ಆ ಮಾತನ್ನ ಹೇಳ್ತಾರೆ ಅಂದ್ರೆ, ಕೋಲಾರ ಚಿಕ್ಕಬಳ್ಳಾಪುರ ಅಂದ್ರೆ ಅಷ್ಟು ಬುದ್ಧಿವಂತರು ಅಂತ. ಎಷ್ಟೇ ಬಡತನ ಇರ್ಲಿ, ಎಷ್ಟೇ ಶ್ರೀಮಂತಿಕೆ ಇರ್ಲಿ, ಏನೇ ಇದ್ರೂ ಕೂಡ ಕೋಲಾರ ಅಂದ್ರೆ ಅಧಿಕಾರಿಗಳು. ಇತ್ತೀಚೆಗೆ ನಾನು ಈ ಕಾರ್ಯಕ್ರಮಕ್ಕೆ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಒಬ್ಬರು ಬರಬೇಕಾಗಿತ್ತು.
ಭಾಸ್ಕರ್ ರಾವ್ ಅವ್ರ ಹತ್ರ ಹೋಗಿ ಅವ್ರು ಕೇಳಿದಾಗ ಅವರು 11ನೇ ತಾರೀಕು ಮನೆ ಎಲ್ಲೋ ಬೇರೆ ಕಡೆ ಒಂದು ಪ್ರವಾಸ ಇದ್ದಿದ್ದರಿಂದ ನಾನು ನಿಜವಾಗ್ಲೂ ಕೂಡ ನನಗೆ ಬಹಳ ಆಸೆ ಆಗ್ತಾ ಇದೆ, ಆದರೂ ಕೂಡ ನಾನು ಊರಲ್ಲಿ ಇರೋದಿಲ್ಲ, ನೀವು ಈ ಥರ ಒಂದು IAS KAS ಅಂತ ಹೇಳಿದ್ದಕ್ಕೆ ತಕ್ಷಣ ಅವರು ಕೂಡ ಅದೇ ಹೇಳಿದ್ರು. KAS ಅಂದರೆ ನಾನಂತೂ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಇದು ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅನ್ನುವಂಥದ್ದು ಮಾತನ್ನು ಅವರು ಕೂಡ ಹೇಳಿದ್ರು. ಬಟ್ ಅವ್ರು ಹೇಳಿದ್ರು, ನನಗೆ ನೀವು ಕ್ಲಾಸಸ್ ಎಲ್ಲ ಪ್ರಾರಂಭ ಆಗಲಿ, ಆನಂತರ ನಾನು ಬಂದು ಒಂದು ದಿನ ಆ ಕ್ಲಾಸನ್ನು ತಗೊಳ್ತೇನೆ ಅನ್ನುವಂಥ ಮಾತನ್ನು ಕೂಡ ಭಾಸ್ಕರ್ ರಾವ್ ಹೇಳಿದ್ರು. ಅದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಬಹುಶಃ ಇವತ್ತು ಯಾವುದೇ ಒಂದು ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, DC ಇರ್ಬೋದು, SP ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳನ್ನ ಇವತ್ತು ನ್ಯಾಯಾಲಯಗಳಿಗೆ ಹೋದಾಗ ಆ ಜಡ್ಜಸ್ ಇರ್ಬೋದು, ನ್ಯಾಯಾಧೀಶರು ಇರ್ಬೋದು, ಹಿರಿಯ ವಕೀಲರು ಇರ್ಬೋದು, ಈ ಥರ ಕನಸುಗಳಿರ್ತದೆ ಪ್ರತಿಯೊಬ್ಬರಿಗೂ ಕೂಡ. ಆ ಕನಸುಗಳನ್ನ ನನಸು ಮಾಡಬೇಕಾದ್ರೆ ಇವತ್ತು ನಮ್ಮಲ್ಲಿ ಕೂಡ ಬುದ್ಧಿವಂತರಿರ್ತಾರೆ. ಆದ್ರೆ ಇವತ್ತು ಸರ್ಕಾರಗಳು ಕಾಲ್ಫರ್ ಮಾಡಿದಂಥ ಸಂದರ್ಭದಲ್ಲಿ ನೀವು KAS ಇವತ್ತು ನೀವು ಎಕ್ಸಾಮ್ ಬರೀಬೇಕಾದ್ರೆ ನೀವು ಹಾಗೆ ಹೋಗಿ ನೀವು ಎಕ್ಸಾಮ್ ಬರೆಯೋಕೆ ಆಗೋದಿಲ್ಲ, ಬಹಳ ಕಷ್ಟ ಇರ್ತದೆ. ಇವತ್ತು ನೀವು ಉಚಿತವಾಗಿ ಇವತ್ತು ನಾವು ಇದೇನು ಕಂಡಕ್ಟ್ ಮಾಡಿದ್ದೀವಿ, ನೀವು ಬೆಂಗಳೂರಿನಲ್ಲಿ ಇವತ್ತು ಬೇರೆ ಬೇರೆ ಕಡೆ ಈ ರೀತಿ IAS KAS ಈ ರೀತಿ ಈ ಒಂದು ಕೋಚಿಂಗ್ ಸೆಂಟರ್ಗೆ ನೀವು ಹೋಗ್ಬೇಕಾದ್ರೆ ಮಿನಿಮಮ್ ನಿಮಗೆ 1.5 ಲಕ್ಷ ಆಗುತ್ತೆ. ಮಿನಿಮಮ್ ನಿಮಗೆ 1.5 ಲಕ್ಷ 2 ಲಕ್ಷವರೆಗೂ ಚಾರ್ಜ್ ಮಾಡ್ತಾರೆ. ಆದ್ರೆ ಇಲ್ಲಿ ನಾವು ನಮ್ಮ ಭಾಗದಲ್ಲಿರ್ತಕ್ಕಂಥ ಆ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು, ಇದರಿಂದ ಹಲವರು KASಗಳಾಗಬೇಕು, IAS ಆಗಬೇಕು, ಬ್ಯಾಂಕಿಂಗು, ರೈಲ್ವೆ ಮತ್ತು PDO, PSI ಈ ಥರ ಎಲ್ಲ ವಿಚಾರಗಳಲ್ಲಿ ಕೂಡ ಒಳ್ಳೇದಾಗುತ್ತೆ. ಶುಲ್ಕ ಇಲ್ಲ. ನೀವು ಬಹಳ ಇಂಟ್ರೆಸ್ಟ್ ಆಗಿ ನೀವೆಲ್ಲರೂ ಕೂಡ ಆ ಒಂದು ಕ್ಲಾಸಸ್ಗೆ ಪ್ರತಿದಿನ ನಿಮಗೆ 2.5 ಗಂಟೆಗಳ ಕಾಲ ಬಹುಶಃ ಇರುತ್ತೆ ಅನ್ಸುತ್ತೆ. ಆ 2 ಗಂಟೆಗಳ ಕಾಲ ಇವತ್ತು ಯಾರ್ಯಾರು ನೀವು ಕ್ವಾಲಿಫೈ ಆಗಿದ್ದೀರಾ, ನೀವು 520 100 ಸ್ಟೂಡೆಂಟ್ಸ್ ಇವತ್ತು ಕ್ವಾಲಿಫೈ ಆಗಿದ್ದಾರೆ ಅಂದ್ರೆ ಬಹಳ ಗ್ರೇಟ್, ಅದು ಬಹಳ ಗ್ರೇಟ್ ನಿಜವಾಗ್ಲೂ ಕೂಡ. ನನಗನ್ಸುತ್ತೆ ಇವತ್ತು ಯಾರು ಅಷ್ಟು ಇಂಟ್ರೆಸ್ಟ್ ಆಗಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನೀವು ಇವತ್ತು ಆ 100ರಲ್ಲಿ ನೀವು ಯಾರ್ಯಾರು ಕ್ವಾಲಿಫೈ ಆಗಿದ್ದೀರಾ, ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೋ ಹೇಳಕ್ಕಾಗೋದಿಲ್ಲ. ಸರ್ಕಾರ, ಕರ್ನಾಟಕ ಸರ್ಕಾರ ಆಗಲಿ, ಭಾರತ ಸರ್ಕಾರ ಆಗಲಿ, ಇಂಥ ಕಾಲ್ಫರ್ ನೋಟಿಫಿಕೇಶನ್ ಮಾಡಿದಾಗ ನೀವೆಲ್ಲರೂ ಕೂಡ 11 ತಿಂಗಳು ಇದರಲ್ಲಿ ತರಬೇತಿಯನ್ನ ತಗೊಂಡು ನೀವು ಹೋದಾಗ ಮೇಲೆ ಇವತ್ತು ಮಿಂಡಗಲ್ನಲ್ಲಿ ಒಬ್ಬರು ಅಧಿಕಾರಿ ಆಗಿದ್ದಾರೆ, ನಗರ ಭಾಗದಲ್ಲಿ ಇರ್ತಕ್ಕಂಥವ್ರು ಅಧಿಕಾರಿ ಆಗಿದ್ದಾರೆ, ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತು 100 ಜನ 524ರಲ್ಲಿ 100 ಕ್ವಾಲಿಫೈ ಆಗಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ನೀವು ಕೂಡ IAS ಆಗ್ಬೋದು, KAS ಆಗ್ಬೋದು, PSI ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೆ, ಈ ತರ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ನೀವು ಕೂಡ ಕಾಣಿಸ್ಬೇಕು. ಆದ್ರೆ ನಮ್ಮ ಕನಸು ನೀವು ಯಾವುದೇ ಒಂದು ಹುದ್ದೆಯಲ್ಲಿ ಕಾಣಿಸ್ಬೇಕು, ಅಂತ ಹುದ್ದೆಗಳಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಇನ್ನೂ ಹೆಚ್ಚಿನ ವಿಚಾರಗಳು ಗೋಪಾಲ್ ಅವರು, ನಮ್ಮ ಸಂಸದರು, ನಮ್ಮ ಗೋಪಾಲ್ ಅವರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆದರೆ ಇದರ ಉದ್ದೇಶ ನಮ್ಮ ತಾಲೂಕಿನಲ್ಲಿ ಇವತ್ತು ಈ ಥರ ಒಂದು ಪಾರ್ಟಿಸಿಪೇಟ್ ಮಾಡಿ ಮುಂದಿನ ನೀವು ಪ್ರತಿದಿನ ಪೇಪರ್ಗಳು ನೋಡ್ತಾ ಇದ್ರೆ, ಪ್ರತಿದಿನ ಪೇಪರ್ ಓದುವಂಥದ್ದಾದರೆ, ನೀವು ಪ್ರತಿದಿನ ಪೇಪರ್ಗಳು ಓದಿದ್ರೆ ಬಹುಶಃ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನೀವು 11 ತಿಂಗಳು, ನೀವು ಮಧ್ಯೆ ಒಂದು ತಿಂಗಳು 2 ತಿಂಗಳು ಬರೋದು ಮತ್ತೆ ಬಿಟ್ಬಿಡೋದು ಹಾಗಾಗಬಾರ್ದು. ನೀವು ಬಹಳ ಕಷ್ಟಪಟ್ಟು ಆ ಎಕ್ಸಾಮ್ ಏನು ಟೆಸ್ಟ್ ಕಂಡಕ್ಟ್ ಮಾಡಿದ್ರು, ಅದರಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮಗೆ ಯಾವುದೇ ಒಂದು ಹುದ್ದೆ ಲಭಿಸುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ನೀವು 26ನೇ ತಾರೀಕಿನಿಂದ 11 ತಿಂಗಳುಗಳ ಕಾಲ ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾಕೆಂದ್ರೆ ಸ್ಪರ್ಧಾಲಯದವರು ಇವತ್ತು ಬಹಳ ಒಳ್ಳೊಳ್ಳೆ ಕಡೆ ಹೈದರಾಬಾದಿಂದ, ಮದ್ರಾಸಿಂದ, ಬೇರೆ ಬೇರೆ ಕಡೆಯಿಂದ ಆ ಲೆಕ್ಚರರ್ಸ್ ಬರ್ತಾರೆ, ನಿಮಗೆ ಉಪನ್ಯಾಸವನ್ನು ಮಾಡ್ತಾರೆ. ಬೇರೆ ಬೇರೆ ಸಬ್ಜೆಕ್ಟ್ಸ್, ಬೇರೆ ಬೇರೆ ವೇರಿಯಸ್ ಸಬ್ಜೆಕ್ಟ್ಸ್ ಇರುತ್ತೆ. ಆದರೆ ನಿಮಗೆ ಇದರ ಅನುಭವ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಮಾಡಿದಾಗ, ಸರ್ಕಾರಗಳು ಕಾಲ್ಫರ್ ಮಾಡಿದಾಗ, ಬೇರೆ ಬೇರೆ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, PS, ಯಾವುದೇ ಹುದ್ದೆಗಳಲ್ಲಿ ಕಾಲ್ಫರ್ ಮಾಡಿದಾಗ ನಿಮಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಅಂತ ಹುದ್ದೆಗಳಲ್ಲಿ ನಮ್ಮ ಚಿಂತಾಮಣಿಯವರು ಕಾಣಿಸ್ಕೊಳ್ಬೇಕು ಅನ್ನುವಂಥ ಅಭಿಲಾಷೆ ನನಗಿದೆ. ಹಾಗಾಗಿ ಅದಾಗಲಿ ಎನ್ನುವಂಥ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇವತ್ತು ನಮ್ಮ ಕನಸುಗಳೇನಿದೆ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಂತ ಹುದ್ದೆಗಳಲ್ಲಿ ಕಾಣಿಸ್ಕೊಳ್ಬೇಕು. ಕಾಣಿಸ್ಕೊಳ್ಬೇಕಂದ್ರೆ ನೀವು 11 ತಿಂಗಳು ಅದರ ತರಬೇತಿಯನ್ನು ಪಡ್ಕೊಬೇಕು. ಆದರೆ ಈ ತರಬೇತಿಯನ್ನು ಪಡ್ಕೊಂಡು ನೀವು ಎಕ್ಸಾಮ್ ಹೋದ್ರೆ ಖಂಡಿತ ನೀವು ಅಲ್ಲಿ ಯಶಸ್ಸಾಗ್ತೀರಾ, ಖಂಡಿತ ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಸಂದರ್ಭದಲ್ಲಿ ಮತ್ತೊಂದು ನಾನು ಇದು 11 ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ನೀವು ಮಿಸ್ ಆಗಬಾರ್ದು. ಯಾಕಂದ್ರೆ ನೀವು ಪ್ರಾರಂಭದಲ್ಲಿ 1 ತಿಂಗಳು 2 ತಿಂಗಳು ಬಂದು ನೀವು ಮತ್ತೆ ಬಿಡುವಂಥದ್ದು ಆಗಬಾರ್ದು. 11 ತಿಂಗಳು ಕೂಡ ನೀವು ಈ ತರಬೇತಿಗಳಲ್ಲಿ ಭಾಗವಹಿಸಬೇಕು. ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ನಿಮ್ಮ ಕುಟುಂಬಗಳಲ್ಲಿ ಕೂಡ ತಂದೆ ತಾಯಂದಿರು ಬೇರೆ ಬೇರೆ ವಿಚಾರಗಳು, ಕನಸುಗಳನ್ನ ಹೊಂದಿರ್ತಾರೆ. ಆ ಕನಸುಗಳನ್ನ ಈಡೇರಿಸಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ 11 ತಿಂಗಳು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಸ್ಪರ್ಧಾಲಯನ್ಸ್ ಇವತ್ತು ಅವರ ಸಹಯೋಗದೊಂದಿಗೆ ಅವರು ಕೂಡ ಚೆನ್ನಾಗಿ ನಡೆಸ್ತಾರೆ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ. ಅವರು ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನ್ಗನ್ನಿಸ್ತು ಬಹಳ ಚೆನ್ನಾಗಿ ನಡೆಸ್ತಾರೆ ಅಂತೇಳಿ. ಬಹುಶಃ ಇನ್ನೊಂದು 3 ತಿಂಗಳು ಅವರು ಕ್ಲಾಸಸ್ ಎಲ್ಲ ನಾನು ಕೂಡ ನೋಡಿ, ಆನಂತರ ಮತ್ತೆ ಇನ್ನೂ 100 ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಅವಕಾಶವನ್ನು ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಮಾಧ್ಯಮಗಳು ಅವರು ಮತ್ತು ತಮಗೆಲ್ಲರೂ ಕೂಡ ವಂದಿಸುತ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ.
ಬಹಳ ಮುಖ್ಯವಾಗಿ ಅವರಿಗೆ.
ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಕಾರ್ಯಕ್ರಮ ಏನು JK Krishnareddy ಸಾಹೇಬರು ಹಮ್ಮಿಕೊಂಡಿದ್ದಾರೆ, ಬಹಳ ಒಳ್ಳೆಯದು. ಅದಕ್ಕೆ ಈ ವೇದಿಕೆ ಮೇಲೆ ಇರುವ ನ್ಯಾಯಮೂರ್ತಿ ಗೋಪಾಲ್ ಏನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀರ, ಇದು ನಿಮಗೆ ನನ್ನ ಸ್ವಂತವಾಗಿ ನಾನು ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಡಿಗ್ರಿ ಆದಮೇಲೆ 96, 97ರಲ್ಲಿ KAS exam ಬರೆದೆ. ನಾನು 2 ಸತಿ ಸೆಲೆಕ್ಟ್ ಆದೆ. ಇಂಟರ್ವ್ಯೂವರೆಗೂ ಹೋದೆ. ಇಂಟರ್ವ್ಯೂ ಅಲ್ಲಿ ನಿಮಗೆ ಗೊತ್ತು ಏನೇನು ನಡೆಯುತ್ತೆ ಅಂತ. There are lot of permutations, combinations in the interviews, there are lot of reservations, ಎಲ್ಲ ಬೇರೆ ಬೇರೆ ಅದು ನಿಮ್ಗೆ ಗೊತ್ತಾಗುತ್ತೆ. ನೀವು ಎಕ್ಸಾಮ್ ಇಂಟರ್ವ್ಯೂ ಬರೆಯೋಕ್ಕೆ ಹೋದಾಗ ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ಗೊತ್ತಾಗುತ್ತೆ ಅಂತ ಒಂದು ವಿಚಾರದಲ್ಲಿ. ಆವಾಗ ನಮ್ಮ ಭಾವ ಅವರು ಡೆಲ್ಲಿಗೆ ಹೋಗು, UPSC ಬರೀ, ಇಂತಹ ಪ್ರಾಬ್ಲಮ್ಸ್ ಇರಲ್ಲ ಅಂತ ಹೇಳಿದ್ರು. ಡೆಲ್ಲಿಗೆ ಹೋಗೋಕ್ಕೆ ನಾನು ಹಿಂದೆ ಹೊಡೆದೆ. ಯಾಕಂದರೆ ಆವಾಗ ತಾನೇ ಒಂದು 3 ವರ್ಷ ಹಿಂದೆನೇ ನಮ್ಮ ತಂದೆ ತೀರೋಗಿದ್ರು. ನಮ್ಮ ಭಾವ ಮತ್ತು ಅಕ್ಕ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ರು ಕೆಲಸ ಇದರಲ್ಲಿ. ಯಾಕೆ ಅವರು ಒಂದು IAS officer, West Bengal cadre ಬಂದಿತ್ತು. ನಮ್ಮ ಅಣ್ಣ ಪೈಲಟ್ ಆಗಿದ್ದರು, ಅವರು ಹೈದರಾಬಾದ್ ಹೊರಟೋದ್ರು. ಸೊ ಇಲ್ಲಿ ಯಾರೂ ಇಲ್ಲ, ನಾನೇ ಇರಬೇಕು ಅಂತ ಒಂದು ರೀಸನ್ ಕೊಟ್ಟೆ. ಆ ರೀಸನ್ ಇವತ್ತು ನಾನು ಅಂದ್ಕೊಳ್ತಾ ಇದ್ದೀನಿ ಅದು ತಪ್ಪು. ಏನು ಮಾಡಿದೆ ನಾನು? ಯಾಕಂದರೆ ಆವತ್ತೇ ಏನಾದರೂ ನಾನು ಡೆಲ್ಲಿಗೆ ಹೋಗಿದ್ರೆ IAS ಆಗ್ತಾ ಇದ್ದೆ ಅಂತಲ್ಲ, ಎಕ್ಸ್ಪೋಜರ್ ಇನ್ನೂ ಜಾಸ್ತಿ ಸಿಗ್ತಾ ಇತ್ತು, ಯಾವುದೋ ಒಂದು ಸರ್ವಿಸ್ ಸಿಗ್ಬೋದಾಗಿತ್ತು ನನಗೆ. ಬಟ್ ವಿಧಿ ಎಲ್ಲೋ ಒಂದು ಕಡೆ ತಂದು ಇವಾಗ ನಾನು ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸಂಸದನಾಗಿ ನಿಲ್ಲಿಸಿದೆ ನನಗೆ. ನಾನು ಏನಕ್ಕೆ ಇದು ಹೇಳ್ತೀನಿ ಅಂದರೆ, don't give reasons. ನಿಮಗೆ ಏನು ಇವಾಗ ಈ ಒಂದು ಅವಕಾಶ ಸಿಕ್ಕಿದೆ, ನಾನು ಹೇಳ್ದಂಗೆ PhD ಅಂತೀನಿ, ಮೂರಿದೆ ನನಗೆ ನನ್ನ philosophy. P is for patience, H is for hard work, D is for determination. Patience ಇರ್ಬೇಕು ನಿಮಗೆ, ಹಾರ್ಡ್ ವರ್ಕು ಮಾಡ್ಬೇಕು ನೀವು, ಡಿಟರ್ಮಿನೇಷನ್ ಇರಬೇಕು. ಡಿಟರ್ಮಿನೇಷನ್ ಏನಂದ್ರೆ, ಇವಾಗ ನೀವು ಏನು ಬರೀತಾ ಇದ್ದೀರೋ, ಇವಾಗ JK Krishnareddy ಅಣ್ಣ ಅವರಂದ್ರು ಒಂದು ವರ್ಷ ನೀವು ಕರೆಕ್ಟಾಗಿ ಮಾಡಬೇಕು ಅಂದ್ರೆ, ಒಂದು ವರ್ಷ ಅಲ್ಲ, ನನಗೆ ತಿಳಿಮಟ್ಟಿಗೆ ನೀವು ಗೋಲ್ ಅಚೀವ್ ಮಾಡೋವರೆಗೂ ನಿಮಗೆ ಆ ಡಿಟರ್ಮಿನೇಷನ್ ಇರಬೇಕು. ಅದು 2 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ, 5 ವರ್ಷ ಆಗುತ್ತೋ, ಯಾಕೆಂದ್ರೆ ಒಂದು ಗೋಲ್ ಇಟ್ಕೊಂಡಿರ್ತೀರ ನೀವು. ಆ ಗೋಲ್ ಇಟ್ಕೊಂಡು ನೀವು ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಅಂದ್ರು ಏನು ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ ಅಂದ್ರು ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗ IAS officer ಆಗಬೇಕು, ಇಲ್ಲಾಂದ್ರೆ ಒಬ್ಬ ಕಸ್ಟಮ್ಸ್ ಆಫೀಸರ್ ಆಗಬೇಕು, ಇಲ್ಲಾಂದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಬೇಕು, ಏನೋ ಒಂದು ಆಸೆ ಇರುತ್ತೆ. So that is the determination which you need to have.
ಅದನ್ನ ಅಚೀವ್ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿ ಏನು ಮಾಡೋಕ್ಕಾಗಲ್ಲ. They will help you, they will support you, moral support ಇರ್ತಾರೆ ಅಷ್ಟೇ ಹೊರತು you should do that hard work. Hard work ಅಂದ್ರೆ ಏನು? ಓದಬೇಕು, ಓದು ಜೊತೆ ನಿಮ್ಗೆ ಏನು ಬೇರೆ ಕೆಲಸ ಇದೆ ಅದು ಮಾಡಬೇಕು. So that is the hard work which you have to do. That is maybe for 3 years, 4 years or 5 years, you don't know. Till you achieve your goal, you need to do that. And for that you need patience. ತಾಳ್ಮೆ ಇರಬೇಕು. So these are the three things which are very important. This is what I have learned. ಯಾಕೆಂದ್ರೆ ಏನಕ್ಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಎಕ್ಸಾಮ್ ಬರೆದು ನಾನು ಸೆಲೆಕ್ಟ್ ಆಗಲಿಲ್ಲ, ಮತ್ತೆ ಬಂದು ವಾಪಸ್ ಕೋಲಾರಕ್ಕೆ ಬಂದೆ. 2000, the year 2000, 2000ವರೆಗೂ, 2015ವರೆಗೂ ನಾನು ನನ್ನ ಬೇರೆ ಬಿಸ್ನೆಸ್ಸು ಅದು ಇದು ಮಾಡಿದೆ. It was a success. 2015ಲ್ಲೂ ರಾಜಕೀಯಕ್ಕೆ ತಂದರು. ನಾನು ರಾಜಕೀಯಕ್ಕೆ ತಂದಾಗ ಎರಡು ಎಲೆಕ್ಷನ್ ಸೋತೆ. I didn't lose patience. ಎಲ್ಲೋ ಒಂದು ಕಡೆ ಏನು ಒಂದು ಜನ ನನ್ನ ನಂಬಿಕೆ ಇಟ್ಕೊಂಡಿದಾರೋ, ಉಳ್ಸಕ್ಕೆ ಎಲ್ಲೋ ಒಂದು ಅವಕಾಶ ಕೊಡ್ತಾರೆ ಅಂದಾಗ MP ಆಗ್ತೀನಿ ಅಂತ ನನಗೆ ಎಲೆಕ್ಷನ್ ನಿಲ್ತೀನಿ ಅಂತ ಕೂಡ ಗೊತ್ತಿಲ್ಲ. ಎಲೆಕ್ಷನ್ ನಿಲ್ಸಿದ್ರು. ಎಲೆಕ್ಷನ್ ಬಿಜೆಪಿ ಅವರು ಆದ್ರು, JDS ಅವರಾದ್ರು, ಯಾರೋ ಒಬ್ರು ಜನ ಎಲ್ಲಿ ಎಲ್ಲ ಆಶೀರ್ವಾದ ಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು. So I had that patience. So that is how I achieved this. ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಆ ಬುಕ್ಕಲ್ಲಿ ಓದಿದೆ, ಈ ಬುಕ್ಕಲ್ಲಿ ಇದೆ, ಇವ್ರು ಹೇಳಿದ್ರು, ಅವ್ರು ಹೇಳಿದ್ರು ಅಂತ ಹೇಳಲ್ಲ. So this is what I have learned in the life. ಇವಾಗ ನನಗೆ 50 ವರ್ಷ, ನಾನು ಇದೆಲ್ಲ ನೋಡ್ಕೊಂಡು ಬಂದಿರೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಸ್ಟೂಡೆಂಟ್ಸ್ ಲೈಫ್ ನೀವೇನಂದ್ರೆ ಓದ್ತಾ ಇರ್ತೀರಾ, 2 ತಿಂಗಳು 3 ತಿಂಗಳು, ಅಣ್ಣ ಹೇಳ್ದಂಗೆ ಆ ಇದು ಹೊಟ್ಟೋಗುತ್ತೆ ನಿಮಗೆ, ಆ ರಿದಮ್, ಓದಬೇಕು ಅದು ಇದು ಅಂತ. Don't lose that hope. 3 ವರ್ಷ ಆದ್ರೂ ಆಗಲಿ, 5 ವರ್ಷ ಆದ್ರೂ ಆಗಲಿ, ನೀವು ಓದ್ತಾನೆ ಇರಬೇಕು. ನೀವು ಗೋಲ್ ಅಚೀವ್ ಮಾಡೇ ಮಾಡಬೇಕು. When you're years or 5 years, that is what is important. ಈ ಮೂರು PhD ಅಂತ ಏನಿದೆಯೋ, you please achieve that and you will reach your goal. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಇದ್ರ ಜೊತೆ ಇನ್ನ ನಮ್ಮ ಗೋಪಾಲ್ ಗೌಡ್ರು ಸಾಹೇಬರು ಇನ್ನ ಬೇರೆ ಎಲ್ಲ ಹೇಳ್ತಾರೆ. This is what I have learned in life and this is what I am telling you, this is what I am advising you. ಈ ಮೂರು ಇದ್ರೆ ನೀವು you can reach your goal and you can achieve your goal. This is more important ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು 500 ಮಕ್ಕಳಿಗೆ ಇವಾಗ ವಿತರಣೆ ಆಗಿದೆ. ಇನ್ನು ಇವಾಗ 100 ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟು ಅವರು IAS KASಗಳಾಗಬೇಕು, ಒಳ್ಳೆ ಉನ್ನತ ಇಲಾಖೆಗಳಲ್ಲಿ ಅವರು ಸೇವೆ ಸಲ್ಲಿಸಬೇಕು, ಅವರಿಗೆ ಒಳ್ಳೆಯದಾಗಲಿ.
ఫ్రంట్కి వచ్చేయండి. ఫ్రంట్ సీట్ ఉంది, రండి.
ಇನ್ನೂ 100 ಮಕ್ಕಳಿಗೆ ನಾನು ಕೊಡುವಂಥದ್ದು ನನ್ನಲ್ಲಿ ಆಸೆ ಇದೆ.
ఫ్రంట్లో ఉంది, రండి, సీట్ ఉంది, రండి.
ಕಲಿಯುವಂಥ ಆಸೆ ಅವರಲ್ಲಿರಬೇಕು.
కాదు, నా వాళ్ళు వీళ్ళు వచ్చినారు, మాట్లాడతారు.
IAS KAS ನಾವು ಮಾಡ್ತಾ ಇದ್ದೀರಿ ಅಂತ ಮನೆಯಲ್ಲಿ ಏನೋ ಹೇಳ್ಬಿಡ್ತೀರಿ, ನೀವು ಓದ್ತೀರಿ, 2 ತಿಂಗಳು 3 ತಿಂಗಳು ಇಲ್ಲ ವರ್ಷನ ಓದಿ ಬಿಡಬೇಡಿ.
సురేష్ పోదాం రండి.
ನಿಮ್ಮ ತಂದೆ ತಾಯಿ ನನ್ನ ಮಗ IAS service ಮಾಡ್ತಾ ಇದ್ದಾನೆ, IAS ಆಗ್ತಾನೆ ಅಂತೇಳಿ ಕನ್ಸು ಕಂಡಿರ್ತಾರೆ. ನಿಮ್ಮಲ್ಲಿ ತಲೆಯಲ್ಲಿ ಹೋಗಿಲ್ಲ ಅಂದರೆ ಆ ತಲೆಯಲ್ಲಿ ಹೋಗುವಂಗೆ ನೀವು ಅದಕ್ಕೆ ಏನು ಮಾಡಬೇಕು, ಗುರುಗಳನ್ನ ಕೇಳಿ, ಯಾರನ್ನ ಕೇಳಿ ನೀವು ಒಂದು ಸ್ಟಡಿ ಮಾಡಬೇಕು. ಎಲ್ಲ ನನಗೂ ಬರಿಲ್ಲ, ನಾನು ಓದಲಿ ಅಂತ ಬೇಕಾಬಿಟ್ಟಿ ದಿನ ಒಂದು 2 ಅವರ್ 3 ಅವರ್ ಓದೋದು, ತಿರ್ಗಾ ನಮ್ಗೆ ತಲೆಯಲ್ಲಿ ಹೋಗಿಲ್ಲ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಬೆಳಗ್ಗೆನೇ ಎದ್ದು ಪ್ರಿಪೇರ್ ಆಗಿ ನಾವು ಯಾವ ಥರ ಇದನ್ನು ಕಲಿತ್ರೆ ನಾನು IAS KAS ಆಗ್ತೀನಿ ಅಂತ ನಿಮ್ಮಲ್ಲಿ ಬೆಳೆಯುವಂಥ ಶಕ್ತಿ ಬೇಕು. ಇವತ್ತು ಕೋಲಾರ ಡಿಸ್ಟಿಕಲ್ಲಿ, ಹಳೆ ಚಿಕ್ಕಬಳ್ಳಾಪುರ ಸೇರಿನೂ ಅಖಂಡ ದೊಡ್ಡ ಡಿಸ್ಟಿಕಲ್ಲೂ ಲಾಯರ್ಗಳ ಪಾತ್ರ ನಮ್ಮ ಕೋಲಾರಲ್ಲಿ ವಿಪರೀತ. ಜಡ್ಜಸ್ಸು, ಲಾಯರಸ್ಸು, ಅಧಿಕಾರಿಗಳು, KAS, IAS ವಿಪರೀತ ಇದೆ. ಆದ್ದರಿಂದ ಎಲ್ಲ ಕಡೆಯೂ IAS, KAS ಅಧಿಕಾರಿಗಳು ಅಂದರೆ ಕೋಲಾರ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಈ ಸದ್ಬಳಕೆ ಪಡ್ಕೊಂಡು ನೀವು ಒಂದು ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಸಭಾಪತಿಗಳು ಹಾಗೂ ಚಿಂತಾಮಣಿಯ ಜನಪ್ರಿಯ ಶಾಸಕರಾದಂಥ JK ಕೃಷ್ಣಾರೆಡ್ಡಿ ಅವರು ಈ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಿ ಅವ್ರ ಕುಟುಂಬಕ್ಕೂ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳಲು ಇಚ್ಛಿಸ್ತೇನೆ.
ಮತ್ತು KAS ತರಗತಿಗಳ ಉದ್ಘಾಟನಾ ಸಮಾರಂಭ ಅನ್ನುವಂಥದ್ದು ಇವತ್ತು ಜರುಗಿದೆ. ಕಾರ್ಯಕ್ರಮಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ವಿ ಗೋಪಾಲಗೌಡ ಸರ್ ಅವರು ಆಗಮಿಸಿ ಇಷ್ಟು ಹೊತ್ತು ನಮ್ಮೊಡನೆ ಇದ್ದು ಹೋಗಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ಆರ್ಡರ್ಲೇ ಕರಿತಾ ಹೋಗ್ತೀನಿ, ದಯವಿಟ್ಟು ಅದೇ ಆರ್ಡರ್ ಇಸ್ಕೊಳ್ಳಿ. ನಿಮಗೆ ಗೊತ್ತಿದೆ ಅಲ್ವಾ ನಿಮ್ಮ serial number? Please. Chandana DM, Chandana A, Rajesh A, Venkatachalapathi MS, Mohammed Ashwananda Sahib, Nagendra Babu M, Mamata DV, ಒಂದು ನಿಮಿಷ, ನವೀನ್ ಕುಮಾರ್ BN.